ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ. ನವೀನ್ ಅವರೇ, ನೀವು ಲಾಸ್ಟ್ ಎಪಿಸೋಡಲ್ಲಿ ನಿಮ್ಮ ಗುರುಗಳು aghora ಗುರುಗಳ ಬಗ್ಗೆ ಮಾತಾಡಿಸೋಣ ಅಂತ, ಅದರಲ್ಲಿ ಜೊತೆಯಲ್ಲಿ ಈಗ ಕರೆ ಭೂತಾಳೆ ಮಣಿಗಳು ಅವು ರಕ್ಷಣೆಗೆ ನಿಮ್ಮ ಹತ್ರ ಪರಿಹಾರ ಪಡೆದವ್ರಿಗೆ ನೀವು ಕೊಡ್ತಾ ಇದ್ದೀರಾ.
aghora ಗುರುಗಳು. ಕೊಡ್ತೀವಿ ಅಣ್ಣ. ಇವತ್ತೇ ತೋರಿಸ್ತಾ ಇರೋದು ನಾನು, ಯಾರಿಗೂ ತೋರಿಸ್ತಿರ್ಲಿಲ್ಲ, ಎಷ್ಟೋ ಜನ ಕೊಟ್ಟಿದ್ದೀನಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದನ್ನು ನಮ್ಮ ಗುರುಗಳ ಅಪ್ಪಣೆ ಮೇರೆಗೆ ಕೊಡ್ತಾಯಿದ್ದೀನಿ.
ಹ್ಞೂ ಸೊ ಅದು ಯಾವ ಥರ ಅದನ್ನು ಮಣಿಗಳನ್ನ ನೀವು ಮಾಡಿಸ್ತೀರಾ ಮತ್ತು ಯಾವ ಥರ ಅದಕ್ಕೆ ಶಕ್ತಿ ತುಂಬ್ತೀರಾ? ನಿಮ್ಮ ಗುರುಗಳು ಬಗ್ಗೆ ಫಸ್ಟ್ ಚಿಕ್ಕದಾಗಿ ನಿಮ್ಮ ಗುರುಗಳ ಬಗ್ಗೆ ತಿಳಿಸಿ, ಆಮೇಲೆ ಇದನ್ನ ಬಗ್ಗೆ ಮಾತಾಡೋಣ.
ನಮ್ಮ aghora ಗುರುಗಳು ಬಂದು ತಮಿಳ್ನಾಡಲ್ಲಿರೋದು.
ಹ್ಞೂ ಹ್ಞೂ
ಅವರು ಕಾಳಿ ಮಾತೆ ಸಾಧನೆ ಮಾಡಿರೋದು.
ಹ್ಞೂ
ಕಾಳಿ ಮಾತೆ ಮತ್ತು ಭೈರವ. ನಾವು ಭೈರವನ್ನ ಸಾಧನೆ ಮಾಡಿದ್ದೀವಿ.
ಹ್ಞೂ
ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ವಿ ಭೈರವನ ಹೆಂಗೆ ಸಾಧನೆ ಮಾಡ್ಬೇಕು.
ಹ್ಞೂ ಹ್ಞೂ
ಭೈರವನ ಸಾಧನೆ ಮಾಡಬೇಕು ಅಂದರೆ ಮಶಾಣಕ್ಕೆ ಹೋಗ್ಬೇಕಂತ ಏನಿಲ್ಲ, ಭೈರವ ಸ್ವಾಮಿ ದೇವಸ್ಥಾನ ಎಲ್ಲಿದೆ ಅಲ್ಲೂ ಸಾಧನೆ ಮಾಡ್ಬೋದು.
ಹ್ಞೂ ಹ್ಞೂ
ನಮ್ಮ aghora ಗುರುಗಳು ಬಂದು ಅವರು ದಶಮಹಾವಿದ್ಯೆಯಲ್ಲಿ ಎಲ್ಲ ಶಕ್ತಿನೂ ಸಾಧನೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಮಗೇನಾದ್ರು ಜಾಸ್ತಿ ಪ್ರಾಬ್ಲಮ್ ಇದೆ, ನೆಗೆಟಿವಿಟಿ ಜಾಸ್ತಿ ಇತ್ತು ಅಂದರೆ ಸಾಕು, ಅವ್ರದ್ದು ಫೋಟೋ ಇಲ್ಲ ಅವ್ರ ಧ್ವನಿ ಕೇಳಿದ್ರೆ ನಮಗೆ ಇಲ್ಲಿ ಅವ್ರದ್ದು ಕಲೆಕ್ಷನ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ತಕ್ಷಣ ಅವರೇ ಬಂದು ಇನ್ನೊಂದು ಶರೀರ ಇರ್ತದೆ ಅವ್ರದ್ದು, ಅದೇ ಥರ ಸೇಮ್ ಇರ್ತಾರೆ, ಅವ್ರು ಬಂದು ಕ್ಲಿಯರ್ ಮಾಡಿಕೊಟ್ಟು ಹೋಗ್ತಾರೆ ನಮಗೆ.
ಹ್ಞೂ ಅಂದರೆ ನಿಮ್ಗೆ ಅದು ಗೋಚರ ಆಗುತ್ತಾ ಯಾವ ಥರ?
ಗೊತ್ತಾಗುತ್ತೆ ಅಣ್ಣ, ಕುತ್ಕೊಂಡಾಗ ಕಣ್ಮುಚ್ಕೊಂಡು ಕುತ್ಕೊಂಡಾಗ ನಮ್ಗೆ ಗೊತ್ತಾಗುತ್ತೆ, ಅವ್ರು ಸೆನ್ಸ್ ಆಗುತ್ತೆ ಬಂದಿದ್ದು ಯಾವ್ದಾರ ಒಂದು.
ಹ್ಞೂ
ಇವಾಗ ಯಾರು ಮುಂದೆ ಪಾಸಾಗಿದ್ದು ನಿಮ್ಗೆ ಗೊತ್ತಾಗುತ್ತಲ್ವಾ, ಅದೇ ಥರ ನಮ್ಗೆ ಗೊತ್ತಾಗುತ್ತೆ ಪೂಜೆಲಿ ಕುತ್ಕೊಂಡಾಗ.
ಹೌದು. ಅಂದರೆ ಅವರು ಅಲ್ಲಿದ್ದರೂ ಕೂಡ ನೀವು
ಅಲ್ಲಿದ್ರೂ ಅವ್ರ ಹತ್ರ ಎಷ್ಟೊಂದು ಶಕ್ತಿಗಳಿದ್ದಾವೆ, ತುಂಬ ಶಕ್ತಿಗಳಿದ್ದಾವೆ, ಅವು ಬಂದು ಹೋಗ್ತವೆ ನಮ್ಮ ಹತ್ರ.
ಹಾಂ ಹ್ಞೂ
ಬತ್ತ ಹೋಗ್ತೀನಂಗೆ ಎಲ್ಲ ಎಳ್ಕೊಂಡು ಹೋಗ್ಬಿಡ್ತದೆ ಅದು.
ಇಲ್ಲೇನಾದರೂ ಸಮಸ್ಯೆ ಇದ್ದರೆ ಸರಿ ಮಾಡಿ.
ಏನೇ ಯಾವುದೇ ಥರ ನೆಗೆಟಿವ್ ಇರಲಿ, ಯಾವುದೇ ಪೇತಾತ್ಮ ಇರಲಿ, ಸತ್ತೋಗಿರೋ ಆತ್ಮ ಇರಲಿ, ಯಾವುದೇ ಥರ ಬ್ಲ್ಯಾಕ್ ಮ್ಯಾಜಿಕ್ ಇರಲಿ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರೋ ಶಕ್ತಿಗಳು ಬಂದು ಬೇರೆ ಥರ ಇರ್ತದೆ.
ಹ್ಞೂ ಹ್ಞೂ
ಅವಕ್ಕೆ ಎರಡು ಕೈ ಬಾಲ ಇರ್ತದೆ ಅಷ್ಟೇ,
ಹಾಂ ಹಾಂ ಹ್ಞೂ
ಎರಡು ಕೈ ಬಾಲ ಈ ಥರ ಇರುತ್ತೆ ಅಷ್ಟೇ, ತ್ರಿಭುಜಾಕಾರದ.
ಅಂದರೆ ಅದಕ್ಕೆ ದೇಹ ಇರಲ್ಲ, ದೇಹ ಇರಲ್ಲ.
ಅದು ಶಕ್ತಿ ಮಾಂತ್ರಿಕ ಮಾಡಿರ್ತಾನೆ, ದೇಹ ಇರಲ್ಲ, ಅದು ಗಾಳಿಯಲ್ಲಿ ತೇಲ್ತಾ ಇರ್ತದೆ ಎಲ್ಲಿ ಬೇಕಲ್ಲಿ.
ಹ್ಞೂ ಓಕೆ.
ಆ ವಸ್ತು ಎಲ್ಲಿ ಹಾಕಿರ್ತಾನೆ ಅಲ್ಲಿ ನಿಂತ್ಕೊಂಡಿರ್ತದೆ ಅದು ಯಾವಾಗಲೂ.
ಅಂದರೆ ಮಾಂತ್ರಿಕರು ಯಾರಾದರೂ ಮಾಡಿ ಇಟ್ಟಿದ್ರೆ ಅಲ್ಲಿ.
ಮಾಡಿಬಿಟ್ಟು ಏನಾರು ವಸ್ತುಗಳು ಎಸ್ತಿರ್ತಾರೆ, ಯಂತ್ರಗಳು ಎಸ್ತಿರ್ತಾರೆ, ಆ ಜಾಗದಲ್ಲಿ ಅದು ನಿಂತಿರ್ತದೆ ಯಾವಾಗಲೂ.
ಹ್ಞೂ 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 ಏನಕ್ಕೆ ಅದು ಅದರದ್ದು ರಕ್ಷಣೆಗೆ?
ಅದು ಇವಾಗ ವಿದ್ವೇಷಣ ಪ್ರಯೋಗ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಅವ್ರು ಮಾತಾಡ್ತೀನಿ, ಅವ್ರ ಮನೇಲಿ ಯಾವ ಥರ ಇದು ಫೋಟೋನೆಲ್ಲ ಕಳಿಸ್ತೀನಿ ನಿಮಗೆ, ಯಾವ ಥರ ಪ್ರಯೋಗ ಮಾಡಿದ್ದಾರೆ, ಅವ್ರ ಮನೆ ಮುಂದೆ ಹೆಂಗೆ ತಂದಿಟ್ಟಿರೋದು, ಅದರಿಂದ ಹೆಂಗೆ ಕಲೆಕ್ಷನ್ ಸಿಕ್ತು ಅವ್ರಿಗೆ.
ಸರಿ. ಹ್ಞೂ ಹ್ಞೂ ಹ್ಞೂ
ಒಂದೇ 12 ಜನಕ್ಕೆ ಒಂದೇ ಹುಡುಗಿಗೆ ಹೊಡೆದಿರೋದು ಅದು, ಇನ್ನೆಷ್ಟು ಯಾರಿಗೂ ಮುಟ್ಟೋಕ್ಕಾಗಿಲ್ಲ.
ಹೌದಾ? ಯಾರಿಗೆ ನಾವು ಟಾರ್ಗೆಟ್ ಅವ್ರು ಮಾಡಿರ್ತಾರೆ ಅವ್ರಿಗೆ.
ಟಾರ್ಗೆಟ್ ಮಾಡಿರೋದು ಬೇರೆಯವರು, ಅವ್ರ ಅಪ್ಪ ಅಮ್ಮಂಗೆ ಟಾರ್ಗೆಟ್ ಮಾಡಿರೋದು, ಹೊಡೆದಿರೋದು ಮಗಳಿಗೆ.
ಹ್ಞೂ ಅವ್ರ ಅಪ್ಪ ಅಮ್ಮಗೇನು ಮಾಡಿಲ್ಲ,
ಅವ್ರ ಅಪ್ಪ ಅಮ್ಮ ಶಿವ ಪೂಜೆ ಮಾಡ್ತಾರೆ, ಶಿವನ್ ಯಾರು ಪೂಜೆ ಮಾಡ್ತಾರೆ ನೆಗೆಟಿವಿಟಿ ಮುಟ್ಟಲ್ಲ ಯಾರನ್ನು, ಶಿವನ ಆರಾಧನೆ ಮಾಡೋರಿಗೆ.
ಸೊ ಅವ್ರಿಗೆ ರಕ್ಷಣೆ. ಹ್ಞೂ ಹ್ಞೂ
ಹೌದು, ಶಿವಲಿಂಗನ ಅಭಿಷೇಕ ಮಾಡಿ ಯಾರು ಶಿವನ ಆರಾಧನೆ ಮಾಡ್ತಾರೆ, ಶಿವನ ಜಪ ಮಾಡ್ತಾರೆ, ಮಹಾಮೃತ್ಯುಂಜಯ ಜಪ ಮತ್ತು aghora ಮಂತ್ರ.
ಹ್ಞೂ ಹ್ಞೂ
aghora ಮಂತ್ರ ಅಂದರೆ ಏನು, ಅಘೋರವಾಗಿರಲ್ಲ ಅದು, ನಾರ್ಮಲ್ ಮಂತ್ರನೇ aghora ಮಂತ್ರ.
ಹ್ಞೂ ಹ್ಞೂ
ಶಿವನ ಮಂತ್ರಕ್ಕೆ aghora ಮಂತ್ರ ಅಂತ ಇದೆ, ದಕ್ಷಿಣ ಮಾರ್ಗದಲ್ಲಿ ಬರೋವಂಥದ್ದು.
ಹ್ಞೂ ಹ್ಞೂ ಹ್ಞೂ.
ಆ ಮಂತ್ರ ಜಪ ಮಾಡ್ತಾರೆ, ಯಾರಿಗೂ ಟಚ್ ಮಾಡಲ್ಲ ಅದು.
ಸೊ ನಿಮ್ಮ ಗುರುಗಳ ಬಗ್ಗೆ ಹೇಳಿ, ಅವರು ಮದುವೆನೂ ಆಗಿದ್ದಾರೆ ಅಂತ ಹೇಳಿದ್ರಿ.
ಹಾಂ, ನಮ್ಮ ಗುರುಗಳು ಚಿಕ್ಕದ್ರಿಂದ ಸಾಧನೆ ಮಾಡಿ ಎಲ್ಲ ಕಡೆನೂ ಸುತ್ತಾ ಇರ್ತಾರೆ ಅವರು.
ಹ್ಞೂ
ಆಮೇಲೆ ಇವಾಗ ಒಂದು 3 ವರ್ಷದ ಹಿಂದೆ ಮದುವೆ ಆಗಿದ್ದು.
ಹ್ಞೂ
ಅವ್ರ ಶಿಷ್ಯನೇ ಯಾರೋ ಬೇರೆಯವರು ಉತ್ತರ ಭಾರತದಲ್ಲಿರೋಂಥ ಶಿಷ್ಯನೇ ಮದುವೆ ಇದ್ದು, ಅವ್ರಿಗೆ ಬಂದು ಗೋರಕ್ಷನಾಥರು ಕೊಟ್ಟಿರೋ ದೀಕ್ಷೆ.
ಹ್ಞೂ ಹ್ಞೂ
ಗೋರಕ್ಷನಾಥರು ನವರಾತ್ರದಲ್ಲೇ ಅವ್ರು ಬರ್ತಾರೆ.
ಹ್ಞೂ ಹ್ಞೂ
ಅವ್ರು ಕೊಟ್ಟು ಅವ್ರು ಹೇಳಿದ್ದಕ್ಕೆ ಇವ್ರು ಮದುವೆ ಆಗಿದ್ದಾರೆ.
ಹ್ಞೂ
ಆದರೆ ಮಕ್ಕಳಿನ ಆಗಿಲ್ಲ, ಮತ್ತು ಸಾಧನೆ ಮಾತ್ರ ಡೈಲಿ ನಡೀತಾ ಇರ್ತದೆ.
ಹ್ಞೂ ಹ್ಞೂ.
ಅವರು ಅಗ್ನಿ ತತ್ವದಲ್ಲಿ ಮಾಡಿರೋದು.
ಓಕೆ.
ಅಮ್ಮನ ಕರಿಬೇಕಾದ್ರೆ ಬಲಿ ಹಾಕೇ ಕರೆಯೋದವರು.
ಹ್ಞೂ ಹ್ಞೂ. ಕಾಳಿನಾ?
ಕಾಳಿ ಮಶಾಣ aghora ಕಾಳಿ ಅಂತ.
ಹಾಂ, aghora ಕಾಳಿ.
aghora ಕಾಳಿದು ಅಮ್ಮಂಗೆ ಅಭಿಷೇಕ ಮಾಡಿ, ರಕ್ತದಿಂದ ಅಭಿಷೇಕ ಮಾಡಿ ಕರೀತಾರೆ. ಆದರೆ ನಮ್ಮ ಗುರುಗಳು ನಮ್ಮ ಪಂಚಮುಖಿ ಆಂಜನೇಯ ಸ್ವಾಮಿನೂ ಸಿದ್ಧಿ ಮಾಡೋರೆ.
ಓಕೆ. ಹ್ಞೂ
ಇವಾಗ ಅಘೋರಿಗಳು ಯಾರನ್ನು ಆಂಜನೇಯ ಸ್ವಾಮಿ ಸಿದ್ಧಿ ಮಾಡೋಕ್ಕಾಗಲ್ಲ ಅಂತಾರೆ.
ಹ್ಞೂ
ನಮ್ಮ ಗುರುಗಳು ಆಂಜನೇಯ ಸ್ವಾಮಿನೂ ಸಹಿತ ಸಿದ್ಧಿ ಮಾಡಿದ್ದಾರೆ.
ಹ್ಞೂ
ಅವರ ಆಶೀರ್ವಾದನೂ ಇದೆ ಪಂಚಮುಖಿ ಆಂಜನೇಯ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ.
ಅವರಿಲ್ದಲೇ ಯಾಗ ಮಾಡಲ್ಲ ಅವರು. ಅವರಿಂದ ನಾವು ದೀಕ್ಷೆ ತಗೊಂಡಿರೋ ಅವರು ಯಾವುದನ್ನು ಪ್ರಾಬ್ಲಮ್ ಸಾಲ್ವ್ ಮಾಡಲ್ಲ.
ಯಾವೆಲ್ಲ ಒಂದು ಇವುಗಳಲ್ಲಿ ಅವರು ಅಘೋರಿಗಳಂದರೆ ಅವರು?
ಸುಮ್ಮನೆ ಅವ್ರ ಹತ್ರಕ್ಕೆ ಹೋದರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗೋಯ್ತದೆ.
ಹಾಂ, ಆ ಥರ.
ಅವ್ರ ಆಶ್ರಮನೂ ಇದೆ, ಅವರು ಯಾಗಗಳು ನಡೀತದೆ, ಹುಡುಗರಿಗೆಲ್ಲ ದೀಕ್ಷೆಗಳು ಕೊಟ್ಟಿದ್ದಾರೆ.
ಹ್ಞೂ
ಎಷ್ಟೋ ಸಾವಿರ ಜನ ಇದ್ದಾರೆ ನಮ್ಮ ಥರ.
ಹ್ಞೂ ಹ್ಞೂ ಹ್ಞೂ. ಸೊ ದೊಡ್ಡ ಮಟ್ಟದಲ್ಲಿದ್ದಾರೆ ಅವರು.
ಫುಲ್ಲು ರೆಡ್ಡು. ದೊಡ್ಡ ಮಟ್ಟದಲ್ಲಿ ಅಂದರೆ ನಮ್ಮ ಇಂಡ್ಯಾದಲ್ಲಿ ನಂಬರ್ 1 ಅಂತ ಹೇಳ್ಬೋದು.
ಹ್ಞೂ. ಸೂಪರ್.
ಅಮ್ಮನವ್ರು ಬರ್ಬೇಕಾದ್ರೆ ಯಾವುದೇ ಪೇತಾತ್ಮ, ನೀವು ಯಾರಿಗಾರ ಒಂದು ದೇಹದಲ್ಲಿರುವಂಥ ಪೇತಾತ್ಮ ಸುಮ್ಮನೆ ಅಲ್ಲಿ ಹೋಗಿ ಅಮ್ಮನವ್ರು ಬರೋ ಟೈಮ್ ಪೂಜೆ ಮಾಡೋದು ಸಾಕು, ಎಂಥ ಶಕ್ತಿನೂ ಬಂದು ಅದು ಎಳ್ಕೊಂಡು ಹೋಗ್ಬಿಡ್ತಾರೆ ಅವರು.
ಹ್ಞೂ ಹ್ಞೂ. ಈಗ ನೀವು ಯಾವುದೋ ಒಂದು ಸಮಸ್ಯೆಗಳನ್ನ ನೀವು ಬಗೆಹರಿಸ್ಬೇಕಾದ್ರೆ ನಿಮಗೆ ಆ ಗುರುಗಳ ಕಡೆಯಿಂದ ಸಪೋರ್ಟ್ ಆಗೋದು.
ಆ ಗುರುಗಳು ಸಪೋರ್ಟ್ ಆಗುತ್ತೆ. ಮತ್ತು ಇವಾಗ ಅಮಾಸೆಗಳು ಬರ್ತಾವಣ್ಣ,
ಹ್ಞೂ
ಇದು ಅಮಾಸೆ, ಅದು ಶನಿವಾರದ ಅಮಾಸೆ, ಮಂಗಳವಾರ ಅಮಾಸೆ, ಭಾನುವಾರ ಅಮಾಸೆ, ಇಂಥ ಜಾಗದಲ್ಲಿ ನಾವೇನಾರು ಯಾರು ಒಂದು ಮಶಾಣದಲ್ಲಿ ಯಾರಾದ್ರೂ ಹೆಣ ಹೋದ್ರು ಅಷ್ಟೇ, ನಾವು ಹೋಗೋದೇ ಬೇಡ, ಆ ಶಕ್ತಿ ನಮಗೆ ಬರುತ್ತೆ.
ಹ್ಞೂ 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 ಹ್ಞೂ
ಸವಾರೂಢೆ ಅಂದರೆ ಅಮ್ಮನವರು ಅದ್ರ ಮೇಲೆ ಕುತ್ಕೊಂಡಿರ್ತಾರೆ, ಯಾರಿಗೂ ಗೊತ್ತಿಲ್ಲ ಇದು ಮ್ಯಾಟ್ರು.
ಹ್ಞೂ ಹ್ಞೂ
ಶವದ ಮೇಲೆ ಏನು ಕುತ್ಕೊಂಡು ಜಪ ಮಾಡ್ತಾರೆ ಅಂದರೆ ಅಲ್ಲಿ ಶವದ ಮೇಲೆ ಯಾರು ಕುತ್ಕೊಂಡಿರಲ್ಲ, ಅಮ್ಮನವ್ರ ಶಕ್ತಿ ಇರುತ್ತೆ ಅದ್ರ ಮೇಲೆ.
ಹ್ಞೂ
ಆ ಶಕ್ತಿ ಪಡೆಯೋಕ್ಕೆ ನಾವು ಅದ್ರ ಮೇಲೆ ಕುತ್ಕೊಂಡು ಜಪ ಮಾಡೋವಂಥದ್ದು.
ಹ್ಞೂ ಹ್ಞೂ
ಅದನ್ನು ಯಾರೂ ಕೆಟ್ಟದಾಗಿ ತಿಳ್ಕೊಂಬಾರ್ದು.
ಹ್ಞೂ. ಸಾಧನೆಗಳ ಟೈಮಲ್ಲಿ ಹಿಂಗೆ ಮಾಡ್ತಾರೆ.
ಸಾಧನೆಗಳಲ್ಲಿ ಅಮ್ಮನವ್ರು ಬರ್ತಾರೆ, ಎಲ್ಲ ಪ್ರತಿಯೊಬ್ಬ ಮನುಷ್ಯಂಗೂ ಸೆನ್ಸ್ ಆಗುತ್ತೆ.
ಹ್ಞೂ
ಆದರೆ ಅವ್ರಿಗೆ ಆ ಕೆಪಾಸಿಟಿ ಇರಬೇಕು, ನೋಡೋವಂಥ ಕೆಪಾಸಿಟಿ, ಆ ಪ್ರಭಾವಳಿ ಆ ಪೂಜೆ ಪುನಸ್ಕಾರದಿಂದ ತುಂಬಿರಬೇಕು ಪಾಸಿಟಿವ್ ಅನ್ನೋದು.
ಹ್ಞೂ.
ಆವಾಗ
ಸೊ ಈಗ ನೀವು ಈ ಒಂದು ರಕ್ಷಣೆಗೋಸ್ಕರ ಇದನ್ನು ಕೊಡ್ತೀನಿ ಅಂತ ಇದ್ದೀರಾ.
ಹಾಂ
ಸೊ ಇದು ಬಂದು ನೀವು ಕೇಸುಗಳು ಅಟೆಂಡ್ ಮಾಡಿದ್ಮೇಲೆ ಇದನ್ನು ಮಾಡಿಸ್ಕೊಂಬಂದಿರೋದಾ ಇಲ್ಲ ಪರ್ಚೇಸ್ ಮಾಡಿರೋದಾ, ಯಾವ ಥರ ಇದನ್ನು ತಯಾರು ಮಾಡಿಕೊಂಡಿರೋದು ನೀವು?
ಅಟೆಂಡ್ ಮಾಡಿದಾಗ ಸೇಫ್ಟಿ ಕೊಡ್ತೀನಿ ನಾನು. ಇದು ನಾನೇ ಮಾಡಿಸ್ತೀನಿ ಅಣ್ಣ.
ಹ್ಞೂ
ಫ್ಯಾಕ್ಟ್ರಿಗೆ ಹೇಳ್ಬಿಟ್ಟು ಹುಡುಗರಿಗೆ ಹೇಳಿ, ಈ ಥರ ನೋಡಿ ಮರ ಇರ್ತತೆ ನೋಡಿ, ಈ ಥರ ಪೀಸ್ ಇರುತ್ತೆ ಕರೆ ಭೂತಾಳೆ.
ಹ್ಞೂ ಹ್ಞೂ ಹ್ಞೂ. ಕರೆ ಭೂತಾಳಿನ ಇದು?
ಇದನ್ನು ನಾವು ಚಕ್ರ ಸ್ಥಾಪನೆ ಮಾಡ್ಬೇಕಾದ್ರೆ ದೇವಿಗೆ, ಯಾವುದೇ ಒಂದು ದೇವತೆಗಳಿಗೆ ಕರೆ ಭೂತಾಳೆನ ಒಂದು ಪೀಸು ಇಡ್ತೀವಿ.
ಹ್ಞೂ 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 ಹ್ಞೂ.
ಇದು ನೋಡಿ ಮರ.
ಅಂದರೆ ಇದು ಮೇಯ್ನ್ ಮರದ್ದು ಸೆಂಟ್ರಲ್ಲಿ ಒಂದು ಶೇಕ್ ಬರುತ್ತಲ್ಲ, ಬ್ಲ್ಯಾಕ್ ಕಲರ್ ಒಳಗಡೆ ಸೆಂಟ್ರಲ್ಲಿ ಶೇಕ್ ಬರುತ್ತೆ, ಆ ಥರ.
ಹಾಂ, ಈ ಶ್ರೀಗಂಧ ಮರದಲ್ಲಿ ಮಧ್ಯದಲ್ಲಿ ರೆಡ್ ಇರುತ್ತೆ ನೋಡಿ, ಆ ಥರ ಇದು ಕಪ್ಪುಗಿರುತ್ತೆ, ಫುಲ್ಲು ಬ್ಲ್ಯಾಕು.
ಹ್ಞೂ
ಇದೊಂದು ಪೀಸ್ ಇಟ್ಕೊಂಡ್ರೆ ಜೊತೆಲಿ ಹೋದ್ರೆ ಸಾಕು, ಯಾವುದೇ ಥರ ನೆಗೆಟಿವಿಟಿನೂ ಬರಲ್ಲ.
ಹ್ಞೂ ಹ್ಞೂ. ಸೊ ಎಲ್ಲಿಂದ ತರಿಸ್ತೀರ ಈ ಮರಗಳದ್ದು ಇದು?
ನಮ್ಮ ಗುರುಗಳಿಗೆ ಹೇಳಿ ನಾನು ಈ ಥರ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೆ. ಇದು ಬಂದು ಒಂದು ನಮಗೆ ಗೊತ್ತಿರೋರು ಇದ್ದಾರೆ, ಅವ್ರ ಕಡೆಯಿಂದ ತರಿಸ್ತೀವಿ.
ಹ್ಞೂ
ಎಲ್ಲ ಕಡೆಯೂ ಸಿಗುತ್ತೆ ಅಂಗಡಿಲೂ, ಆದರೆ ಒಳ್ಳೆ ಮರ ಸಿಗಲ್ಲ.
ಹ್ಞೂ ಹ್ಞೂ. ಕಾಡಲ್ಲಿ ತೊಗೊಂಬರೋದು.
ಕಾಡಲ್ಲಿ ತಂತಾರೆ. ಅದು ಇವಾಗ ಹೆಂಗೆ ಇದ್ರಲ್ಲಿ ಮಾಡಿರ್ತಾರಲ್ಲ, ಶ್ರೀಗಂಧನ ಫಾರಮ್ ಮಾಡಿರ್ತಾರಲ್ಲ, ಆ ಥರ ಫಾರಮ್ ಮಾಡಿರ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿಂದ ಪರ್ಚೇಸ್ ಮಾಡಿ ಒಂದೊಂದಷ್ಟು ತರಿಸಿ ಅದು ಈ ಥರ mani ಮಾಡ್ತೀನಿ ನಾನು.
ಹ್ಞೂ. ಓಕೆ. ಸೊ ಯಾವ ಥರ ಇದಕ್ಕೆ ಈ ಮಣಿಗೆ ಪೂಜೆ ಪುನಸ್ಕಾರಗಳು ಯಾವ ಥರ ಒಂದು ಶಕ್ತಿ?
ಇದು ಏನು ಇದಣ್ಣ, ನಾನು ಇವಾಗ ಮಾಡ್ತೀನಿ ಅವ್ರ ಹೆಸರಲ್ಲಿ.
ಹ್ಞೂ
ಅವ್ರ ಹೆಸರಲ್ಲಿ ಮಂತ್ರ ಹಾಕ್ಬಿಟ್ಟು ನಾನು ಇದು 108 ಸಲ 1008 ಸಲ ಜಪ ಮಾಡಿ ನಾನು ಕೊಡ್ತೀನಿ.
ಹ್ಞೂ
ನಾನು ಕೈ ಮುಟ್ಬಿಟ್ಟು ಅಮ್ಮನವರು ಜಪ ಮಾಡಿಕೊಟ್ರೆ ಅವ್ರ ಹೆಸರು ಹೇಳಿರ್ತೀನಿ ಮಂತ್ರದಲ್ಲಿ, ಅವ್ರ ಹೆಸರು ಸೇರಿಸ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವ್ರಿಗೆ ಹೋಗುತ್ತೆ ಎನರ್ಜಿ, ಅದುವಾಗ ಅವ್ರಿಗೆ ಸೇರುತ್ತೆ.
ಹ್ಞೂ. ನೀವು ಮಾಡಿದರು ಅದು ಅವ್ರಿಗೆ ಓಕೆ.
ಆ ಥರ ಜಪ ಮಾಡಿ ನಾನು ಒಳ್ಳೆ ದಿವಸ ಅದನ್ನು ಸಿದ್ಧಿ ಮಾಡಿ ಅವ್ರ ಕತ್ತಿಗಾಗ್ತೇವೆ, ಒಂದು ಪ್ರಭಾವಳಿ ಸೃಷ್ಟಿಯಾಗುತ್ತೆ ಅವ್ರ ಹತ್ರ.
ಹ್ಞೂ ಹ್ಞೂ
ಇದು ಆಂಜನೇಯ ಸ್ವಾಮಿ ಇದ್ದಿದ್ದು ಕಲರು, ಆಂಜನೇಯ ಸ್ವಾಮಿ ತೋರಿಸಿದ್ದಕ್ಕೆ ನಾನು ಇದು ಹಾಕಿದ್ದೀನಿ ಕಲರು.
ಹ್ಞೂ ಹ್ಞೂ ಹ್ಞೂ.
ಇದೆಲ್ಲ ಕಡೆ ಸಿಗುತ್ತೆ ಕುಚ್ಚು.
ಹೌದು, ಇದೊಂದು ಮತ್ತು ಕೈಗೊಂದು ಬ್ರಾಸ್ಲೆಟ್ ಥರನ ಅದು ಮಣಿನೂ.
ಕೈ ಅದು ಬೇಕಂದರೆ ಅವು ಮಾಡಲು ಇವಾಗ ಕೇಳ್ತಾರಲ್ಲ ಹುಡುಗರು, ಇದೆಲ್ಲ ಹಾಕೊಳಕ್ಕಾಗಲ್ಲ ನಮ್ಮ ಕೈಗೆ ಅಂತ, ಈ ಥರ ಮಾಡಲಲ್ಲಿ ಈ ಥರನೂ ಮಾಡ್ಕೊಬೋದು.
ಹ್ಞೂ ಹ್ಞೂ.
ಈ ಎಕ್ಸ್ಟ್ರಾ ಮಣಿಗಳು ಉಳಿದಿರ್ತಾವಲ್ಲ, ವೇಸ್ಟ್ ಆಗಬಾರ್ದು ಅಂತ ಮಾಡಿದ್ದೀನಿ ಅಷ್ಟೆ.
ಕೈಗೂ ಹಾಕು. ಹ್ಞೂ ಹ್ಞೂ ಹ್ಞೂ. ಸೊ ಇದು ಕೈಗೂ ಒಂದು ಕೊಡ್ಬೋದು.
ಹಾಂ, ಕೈಗೆ ಒಂದು ಹಾಕೊಬೋದು ಈ ಥರ ಬ್ಯಾಸ್ಲೈಟ್ ಥರ.
ಸೊ ಇದು ನಾವು ಈಗ ರೆಗ್ಯುಲರಾಗಿ ಒಂದ್ಸರಿ ಹಾಕ್ಕೊಂಡ್ಮೇಲೆ ಯಾವಾಗೂ ಹಂಗೆ ಇರಬೇಕಾ, ತೆಗೆದಾಕಿ ಮತ್ತೆ ಯಾವ ಥರ?
ತೆಗ್ದಾಕಿ ಸ್ನಾನ ಮಾಡ್ಬೇಕಾದ್ರೆ ಹಾಕೊಳಂಗಿಲ್ಲ.
ಹ್ಞೂ
ಸ್ನಾನ ಮಾಡ್ಬೇಕಾದ್ರೆ ಹಾಕೊಂಡ್ರೆ ಪವರ್ ಕಮ್ಮಿ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ.
ಬಿಚ್ಚಿಟ್ಬಿಟ್ಟು ಹಾಕೊಬೇಕು. ಮಲ್ಕೊಂಬೇಕಾದ್ರೆ ಹಾಕೊಂಬೋದು, ಯಾವಾಗ ಬೇಕಾದ್ರೆ ಹಾಕೊಂಬೋದು. ದಾರ ನೋಡ್ಕೊಬೇಕಷ್ಟೇ, ದಾರ ಕಟ್ಟಾಗ್ಬಿಡ್ತದೆ ಒಂದೊಂದು ಟೈಮಲ್ಲಿ ಕಟ್ಟಾಗ್ಬಿಡ್ತದೆ.
ಕಟ್ಟಾಗಿರ್ತವೆ.
ಹಳೇದಾಯ್ತಾಯ್ತಾ ಸವಿತದಲ್ವ ದಾರ,
ಹಾಂ, ಸೊ ಆಗ ಬೇರೆ ಪೋಣಿಸ್ಕೊಬೇಕು.
ಬೇರೆ ಪೊಣಸ್ಕೊಂಬೋದು ಅವರೇನೆ. ಒಂದು ನೀಟಾಗಿ ಕಟ್ ಮಾಡಿಬಿಟ್ಟು ನೀಟಾಗಿ ಹಾಕೊಂಬೋದು.
ಹ್ಞೂ. ಎಷ್ಟು mani ಇರ್ತವೆ ಅದರಲ್ಲಿ?
ಇದು 108 ಇರುತ್ತೆ ಅಣ್ಣ ಒಂದರಲ್ಲಿ.
108 mani.
ಹಾಂ, ಇನ್ನೊಂದು ವಿಷಯ ಅಣ್ಣ, ಇದೆಲ್ಲರೂ ಸೆಲೆಬ್ರಿಟಿಗಳು ಮಾಂತ್ರಿಕರು ಅವ್ರಿಗೆ ಕೊಟ್ಟಿರ್ತಾರೆ.
ಹ್ಞೂ
ನೀವು ನೋಡಿರ್ಬೋದು, ಎಲ್ಲ ಸೆಲೆಬ್ರಿಟಿ ತವ ಈ mani ಇದ್ದೇ ಇರುತ್ತೆ.
ಹ್ಞೂ ಹ್ಞೂ.
ಅದು ಸಿಲ್ವರ್ ಗೋಲ್ಡಲ್ಲಿ ಮಾಡ್ಸಾಕೊಂಡಿರ್ತಾರೆ ಅವರು. ಇಷ್ಟು ದಪ್ಪ mani ಹಾಕೊಂಡಿರ್ತಾರೆ ಅವರು.
ಹಾಂ, ಚಿಕ್ಕ ಚಿಕ್ಕದಾ?
ಇದಕ್ಕಿಂತ ಒಂದು ಸ್ವಲ್ಪ ದೊಡ್ಡದಾಗೆ ಇರುತ್ತೆ, ಆದರೆ ನಿಮಗೆ ಗೊತ್ತಾಗಲ್ಲ ಇದೇ mani ಅಂತ.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟಾಗಿ ನೋಡಿದರೆ ಅಬ್ಸರ್ವ್ ಮಾಡಿ. ನಮ್ಮ ಫಿಲಮ್ ಇಂಡಸ್ಟ್ರಿಯಲ್ಲಿ ಕೋಮಲರು ಹಾಕೊಂಡಿದ್ದಾರೆ, 3 ಸಲ ಹಾಕೊಂಡಿದ್ದಾರೆ, ಈ ಥರ ಎಲ್ಲರೂ ಹಾಕೊಂಡಿದ್ದಾರೆ ಫಿಲಮ್ ಇಂಡಸ್ಟ್ರಿಯಲ್ಲಿ ಇರುವಂಥವ್ರು ಸೆಲೆಬ್ರಿಟಿಗಳು.
ಹ್ಞೂ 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 ಹ್ಞೂ.
ಯಾಕೆಂದರೆ ಅವ್ರಿಗೆ ದೃಷ್ಟಿ ಆಗೋದು ಜಾಸ್ತಿ.
ದೃಷ್ಟಿ ಆಗುತ್ತೆ.
ಫಿಲಮ್ಗಳು ಓಡ್ಬೇಕಾದ್ರೆ ಎಷ್ಟು ಚೆನ್ನಾಗಿದ್ದಾರೆ ಅಂತ ದೃಷ್ಟಿ ಬೀಳೋದಲ್ಲ, ಅದು protection ಮಾಡುತ್ತೆ ಇದು ಚೆನ್ನಾಗಿ.
ಹ್ಞೂ ಹ್ಞೂ ಹ್ಞೂ
ಕಾಳಿ ಮಾತ್ರ ಬೇಗ ಸಿದ್ಧಿ ಆಗುತ್ತೆ, ಭೈರವನ ಮಾತ್ರ ಸಿದ್ಧಿ ಆಗುತ್ತೆ ಬೇಗ ಪಟ್ಟಂತ.
ಹ್ಞೂ. ಇದಿದ್ದರೆ.
ಈ mani ಜಪ ಮಾಡೋದ್ರಿಂದ ಇಟ್ಕೊಂಡು ಜಪ ಮಾಡಬೇಕು.
ಹ್ಞೂ ಹ್ಞೂ. ಈ ಮಣಿನಲ್ಲಿ ಜಪ ಮಾಡಬೇಕು. ಸೊ ಈಗ ಜಪ ಮಾಡಬೇಕಾದ್ರೂ ಕೆಲವೊಂದು ಮಣಿಗಳು ಇಂಪಾರ್ಟೆಂಟ್ ಇರ್ತವ, ಯಾವ ದೇವ್ರಿಗೆ ನಾವು ಜಪ ಮಾಡ್ತೀವಿ.
ಹಾಂ ಹೌದು, ಯಾವ ದೇವಿಗೆ ಸಂಬಂಧಪಟ್ಟಿದ್ದು ಆ ಜಪ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ, ಬೇಗ ಕಲೆಕ್ಷನ್ ಸಿಗುತ್ತೆ.
ಹಾಂ. ಸೊ ಇವಾಗ ಇದು ಕಪ್ಪುದು ಈ ಥರದೊಂದು ರಕ್ತ ಇದೇನು ಕರೆ ಭೂತಾಳೆದ್ರಲ್ಲಿ ಜಪ ಮಾಡಿದ್ರೆ ಕಾಳಿ ಜಲ್ದಿ
ಕರೆ ಭೂತಾಳೆ, ಹಾಂ, ಕಾಳಿಕಾ ದೇವಿ, ಕಾಳಿಕೆ ಸಂಬಂಧಪಟ್ಟಿದ್ದ ಎಲ್ಲ ದೇವತೆಯೂ ಸಿದ್ಧಿ ಆಗ್ತಾರೆ, ಬೇಗ ಸಿದ್ಧಿ ಆಗ್ತಾರೆ.
ಜಲ್ದಿ ಸಿದ್ಧಿ ಆಗ್ತದೆ. ಹಾಂ ಹಾಂ.
ಇದೇ ಇಂಪಾರ್ಟೆಂಟು ಜಪ ಮಾಡ್ಬೇಕಾದ್ರೆ ಅವ್ರಿಗೆ.
ಓಕೆ.
ಆ ಶಕ್ತಿಯೆಲ್ಲ ಇದರಲ್ಲೇ ತುಂಬಿರ್ತದೆ.
ಹಾಂ.
ಜಪ ಮಾಡೋದು ಅಂತ ಇಟ್ಬಿಟ್ಟು ಎಲ್ಲಿ ಬೇಕಲ್ಲಿ ಬಿಸಾಕ್ಬಿಟ್ಟು ಹೋದರೆ ಅವ್ರು ಎಷ್ಟು ಜಪ ಮಾಡಿದ್ರು ವೇಸ್ಟೆ.
ಹ್ಞೂ. ಈಗ ತುಳಸಿ mani ಇರ್ತಾವಲ್ಲ ಅವು?
ತುಳಸಿ ಮಣಿನ ವಿಷ್ಣುಗೆ ಸಂಬಂಧಪಟ್ಟಿದ್ದು ಇದು, ಅದನ್ನು ನಾನು ಮಾಡ್ತೀನಿ ನೋಡಿ.
ಓಕೆ.
ದಿನಕ್ಕೆ 10,000 ನಾನು ರಾಮನ ಜಪ ಮಾಡ್ತೀನಿ.
ಹ್ಞೂ
ಯಾರಿಗೂ ಗೊತ್ತಿಲ್ಲ ರಾಮನಾಮದ್ದು ಏನು ಮಹಿಮೆ ಅಂತ. ಕಲಿಯುಗದಲ್ಲಿ ರಾಮನಾಮಕ್ಕಿರುವಂಥ ಮಹಿಮೆ ಯಾವ ಸಾಧನೆದಲ್ಲೂ ಇಲ್ಲ, ನಾನು aghora ಸಾಧನೆಯಲ್ಲೂ ಇಲ್ಲ, ಅಷ್ಟು ಪವರ್ಫುಲ್ ಇದೆ.
ಹ್ಞೂ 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 ಹ್ಞೂ
ಇದು ತುಳಸಿ ಮಾಲೆ.
ಹ್ಞೂ ಹ್ಞೂ
ಇದರಲ್ಲಿ ನಾನು 10,000 ಮಾಡ್ತೀನಿ ಡೈಲಿ.
ಡೈಲಿ.
ಈ ಥರ ಒಂದು ಬ್ಯಾಗ್ ಇರುತ್ತೆ. ಇದು 2,000, 20 mani ಇದೆ.
ಹ್ಞೂ ಹ್ಞೂ ಓಕೆ.
ಇದು ಮೇಲ್ಗಡೆ ಎಳ್ಕೊಳೋದು.
ಹಾಂ.
ಈ ಥರ ಹಾಕೊಂಬಿಟ್ಟು ಜಪ ಮಾಡಬೇಕು ಅವರು.
ಹ್ಞೂ
ಯಾರಿಗೂ ನಮಗೆ ಏನು ತೊಂದರೆ ಇದೆ, ನಮ್ಮ ಜೀವನದಲ್ಲಿ ಎಷ್ಟು ಕಷ್ಟಗಳು ನಷ್ಟಗಳು ಅನುಭವಿಸ್ತಿದ್ದೀವಿ, ನಮ್ಮ ಕರ್ಮ ಇದೆ ಅಂಥವ್ರು ಇವಾಗಲಿಂದನೇ ಹುಡುಗರು ಇದ್ದಾಗಲೇ ಮಾಡಿದ್ರೆ ತುಂಬ ಬೆನಿಫಿಟ್ ಇದೆ ನೋಡಿ.
ಹ್ಞೂ
ಈ ಥರ ಜಪ ಮಾಡೋದು ಯಾರಿಗೂ ಗೊತ್ತಾಗಲ್ಲ.
ಅಂದರೆ ಮುಚ್ಕೊಂಬಿಡೋದು ಕೈಯಲ್ಲಿ ಒಳಗಡೆ.
ಮುಚ್ಕೊಬೇಕು, ಹೌದು.
ಸೊ ಈಚೆ ಕೂಡ ಕಾಣಿಸಲ್ಲ, ಈಚೆ ಕೂಡ ಕಾಣಲ್ಲ.
ಇದರಲ್ಲಿರೋಂಥ ಎನರ್ಜಿ ಹೋಗ್ಬಾರ್ದು ಆಚೆ ಕಡೆ, ಕಾಣಂಗಿಲ್ಲ.
ಹ್ಞೂ ಹ್ಞೂ
ಇದು ಇಸ್ಕನಲ್ಲೂ ಸಿಗುತ್ತದೆ. ಹರೇ ಕೃಷ್ಣ ಹರೇ ರಾಮನು ಮಾಡ್ಕೊಬೋದು.
ಸೊ ಅದನ್ನು ಒಳಗಡೆ ಹಾಕ್ಕೊಂಡು ಈ ಥರ ಮಾಡ್ತಾ ಹೋಗೋದಾ?
ಹಾಂ, ಇದು ಕತ್ತಿಗೆ ಹಾಕೋಣದು ಈ ಥರ.
ಓಕೆ, ಕತ್ಗೆ ಹಾಕೊಳ್ಳಿ ಒಂದ್ಸರಿ, ಹಾಕ್ಕೊಂಡು ಚೆಕ್ ತೋರಿಸಿ ನಮ್ಮ ವೀಕ್ಷಕರಿಗೆ ನೋಡೋಣ ಯಾವ ಥರದ್ದು ಮಾಡ್ತೀರ.
ಅದು ಬಿಚ್ಚಬೇಕದು. ಇವಾಗ ಹೋಗ್ಬೇಕಾದ್ರೆ ರೋಡಲ್ಲಿ ಹೋಗ್ಬೇಕಾದ್ರೆ ರಾಮನಾಮಕ್ಕೆ ಯಾವುದೇ ಥರ ರಿಸ್ಟ್ರಿಕ್ಷನು ಮತ್ತು ರೂಲ್ಸು ರೆಗ್ಯುಲೇಷನ್ ಯಾವುದೂ ಇರೋಲ್ಲ.
ಹ್ಞೂ ಹ್ಞೂ
ಈ ಥರ ಮಾಡೋದು. ಬೆಳಗ್ಗೆದ್ದು ನೀವು 5,000 ಮಾಡಿಬಿಟ್ರೆ ನಿಮ್ಮ ಇಡೀ ಪಾಪನೇ ಕರ್ಮನೇ ಎಲ್ಲ ಸುಟ್ಟು ಭಸ್ಮ ಆಗುತ್ತೆ. ಈ ಥರ ಮಾಡಬೇಕು.
ಸೊ ಒಳಗಡೆ mani ಕೌಂಟ್ ಆಗ್ತಾ ಇರ್ತದೆ.
mani ಇರುತ್ತೆ, ಯಾರಿಗೂ ಗೊತ್ತಾಗೋದಿಲ್ಲ. ಜಪ ಮಾಡ್ತಾಯಿದ್ದೀವಿ ನಾವು ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಮಾಡ್ಕೊಂಡೋದ್ರೆ ಎಂಥ ದರಿದ್ರೂ ಕೂಡ ಅವನಿಗೆ ಒಳ್ಳೆಯ ಎನರ್ಜಿ ಸಿಗುತ್ತೆ.
ಹ್ಞೂ
ಕೃಷ್ಣ ಅವ್ರು ಬಂದು ಆಂಜನೇಯ ಸ್ವಾಮಿ ಬರ್ತಾರೆ ಹಿಂದೆ.
ಹ್ಞೂ ಹ್ಞೂ
ರಾಮನ ಜಪ ಮಾಡಿದ್ರೆ ಆಂಜನೇಯ ಸ್ವಾಮಿ ಬರ್ತಾರೆ, ಕೃಷ್ಣನ ಜಪ ಮಾಡಿದ್ರೆ ಕಾಳಿ ಅಮ್ಮನವ್ರು ಬರ್ತಾರೆ.
ಹ್ಞೂ ಹೌದಾ?
ಕೃಷ್ಣನೇ ಕಾಳಿ ಅಲ್ವಾ ಅಣ್ಣ?
ಓಕೆ. ಹಾಂ, ಅವರು ಕಪ್ಪಿದಾರಂತ.
ಹಾಂ, ಕೃಷ್ಣನೇ ಕಾಳಿ.
ಹಾಂ,
ನಾವು ಯಾವುದೇ ಮಂತ್ರ ಹೇಳ್ಬೇಕು ಕೃಷ್ಣ ವಾಸಸೆ ಅಂತಲೇ ಹೇಳೋದು.
ಹೌದಾ?
ಪ್ರತ್ಯಂಗಿರಾಮನವ್ರ ಮಂತ್ರದಲ್ಲಿ ಓಂ ರೀಂ ಕೃಷ್ಣ ವಾಸಸೆ ಅಂತಲೇ ಹೇಳೋದು ನಾವು.
ಹ್ಞೂ ಹ್ಞೂ
ಅಲ್ಲಿ ಪ್ರತ್ಯಂಗಿರ ಅನ್ನೋದು ಲಾಸ್ಟಿಗೆ ಬರುತ್ತೆ.
ಹ್ಞೂ ಸೊ ಇದು ನನಗೆ ಗೊತ್ತಿಲ್ಲ.
ಆಮೇಲೆ ಯಾವುದೇ ಥರ ನಾವು ದೇವಿ ಸಾಧನೆ ಮಾಡ್ಬೇಕಾದ್ರೆ ಚಕ್ರ ಪ್ರಯೋಗ ಮಾಡ್ಬೇಕಾದ್ರೆ ಅಷ್ಟೇ.
ಹ್ಞೂ ಹ್ಞೂ
ಚಕ್ರ ಪ್ರಯೋಗ ಮಾಡ್ಬೇಕಾದ್ರೆ ಚಕ್ರ ಪ್ರಯೋಗ ಅಂತಲೇ ಯಾರಿಗೂ ಗೊತ್ತಿರೋಲ್ಲ.
ಹ್ಞೂ
ಅಸ್ತ್ರ ಪ್ರಯೋಗ ಮೊದಲು ಅಸ್ತ್ರ ಸಿದ್ಧಿ ಮಾಡ್ಕೊಬೇಕು ನಾವು.
ಹ್ಞೂ
ಯಾವುದೇ ಥರ ದುಷ್ಟಶಕ್ತಿ ಓಡಿಸ್ಬೇಕು ಅಂದ್ರೆ ಅಸ್ತ್ರ ಪ್ರಯೋಗ ಮಾಡಿದ್ರೆ ಅಗ್ನಿ ಅಸ್ತ್ರ ಇದೆ, ಚಕ್ರಾಸ್ತ್ರ ಇದೆ, ಗದಾಸ್ತ್ರ ಇದೆ,
ಇದು ಯಾವ ಚಕ್ರ?
ವರ್ಣಾಸ್ತ್ರ.
ಚಕ್ರ ಒಂದು ತಂದಿದ್ರಲ್ಲ.
ಇದು ನರಸಿಂಹದಣ. ಇದು ಆಮೇಲೆ ಹೇಳ್ತೀನಿ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ.
ಹ್ಞೂ ಹ್ಞೂ ಹ್ಞೂ
ನರಸಿಂಹವ್ರ ಸ್ವಾಮಿ ತೋರಿಸಿದ್ಕೆ ನರಸಿಂಹ ಸಾಧನೆ ಯಾರು ಮಾಡ್ತಾರೆ ಈ ಚಕ್ರ ಇಟ್ಕೊಂಡು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಮಾಡೋದ್ರಿಂದ ಅನುಕೂಲ ಆಗುತ್ತೆ ನನಗೆ.
ಓಕೆ, ಇದು ಬರೀ ಒಂದು ನಿಮ್ಮ ಗುರುಗಳು ಒಂದು ಯಾವುದಾದ್ರೂ ನಿಮ್ಮ ಒಂದು ಕೆಲಸಗಳಲ್ಲಿ ಸಪೋರ್ಟ್ ಮಾಡೋ ಒಂದು ಅವರನ್ನು ನೆನೆಸ್ಕೊಂಡಾಗ ಅವ್ರದ್ದೊಂದು ಶಕ್ತಿ ಇಲ್ಲ, ಅವ್ರು ಬಂದು ಯಾವುದೋ ಒಂದು ರೂಪದಲ್ಲಿ ನಿಮಗೆ ಸಪೋರ್ಟ್ ಆಗ್ತಾರೆ.
ಕೆಲಸ ಸಪೋರ್ಟ್ ಮಾಡಬೇಕಂದ್ರೆ ಅವ್ರ ಶಕ್ತಿ ತಗೊತೀವಿ ನಾವು, ಶಕ್ತಿ ಬರುತ್ತೆ. ಹಾಂ ಅಣ್ಣ, ಅವರು ಎಷ್ಟೊಂದು ಹೆಣಗಳ ಮೇಲೆ ಸಿದ್ಧಿ ಮಾಡಿದಾರಲ್ವ, ಅವರು ಒಂದೊಂದು ಒಂದೊಂದು ಆತ್ಮ ಅವ್ರ ಹತ್ರ ಇದೆ.
ಹ್ಞೂ ಹೌದಾ? ಹಾಂ ಹಾಂ.
ಹಾಂ, ಅವರು ಇವಾಗ ನಾವು ಹೇಳ್ತೀವಿ ಪರಮಾತ್ಮ ಆತ್ಮ ಪರಮಾತ್ಮ ಎರಡೂ ಒಂದೇ.
ಹ್ಞೂ
ಸತ್ತೋಗಿರೋ ಆತ್ಮ ಏನು ಅದೇನು ಗಲೀಜಲ್ಲ, ಅದು ದೇವಕ್ಕೆ ಸಂಬಂಧನೇ, ಅವರೇ ಕೆಲಸ ಮಾಡ್ಕೊಡೋದು ನಮಗೆ.
ಹ್ಞೂ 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 ಸೊ ಈ ಥರದ್ದೊಂದಷ್ಟು ನಿಮ್ಮ ಸಾಧನೆಗಳು.
ಹ್ಞೂ ಅಣ್ಣ, ನಾನು ಸಾಧನೆ ಮಾಡ್ಬೇಕಾದ್ರೆ ನಮ್ಮ ಊರ ಹತ್ರ ಒಂದು ಜಾಗ ಇದೆ, ದ್ವಾಪರ ಯುಗದು.
ನೀವೆಲ್ಲ ಎಲ್ಲಿ ಹೋಗ್ತೀರಾ ಸಾಧನೆಗಳು ಮಾಡೋಕ್ಕೆ? ಹ್ಞೂ
ಅಲ್ಲಿ ಆಂಜನೇಯ ಸ್ವಾಮಿ ಬಂದು ಹೋಗಿರೋ ಜಾಗ, ಗುಹೆ ಇದೆ.
ಹ್ಞೂ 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 ಹ್ಞೂ
ಗುಹೆ ಒಳಗೆ ಇವಾಗ ಏನು ಬಿಡಲ್ಲ. ನಾನು ಅವಾಗ ಮೊದಲು ಸಾಧನೆ ಮಾಡ್ಕೊಂಡೆ, ಅವಾಗ ಓಪನ್ ಇತ್ತು.
ಹ್ಞೂ ಹ್ಞೂ
ಇವಾಗ ಎಲ್ಲ ಗಲೀಜು ಮಾಡ್ತಾರೆ ಅಂತ ನಾವೇ ಕ್ಲೋಸ್ ಮಾಡಿದ್ವಿ. ಅಲ್ಲೋಗಿ ನಾನು ನಮ್ಮ ಫ್ರೆಂಡ್ ಇನ್ನೊಬ್ರು ಇದ್ದಾರೆ, ಅವ್ರ ಸಪೋರ್ಟಿಂದ 48 ದಿವಸ ಒಂದು ಮಂಡಲ ಮಾಡಿದ್ದೀನಿ ಆಂಜನೇಯ ಸ್ವಾಮಿದು.
ಹ್ಞೂ ಹ್ಞೂ ಅಲ್ಲೇ ಉಳ್ಕೊಂಡು.
ಅಲ್ಲೇ ಉಳ್ಕೊಂಡು, ಇಲ್ಲ ಮನೆಗೆ ಬರ್ಬೋದು.
ಹ್ಞೂ
ಬೆಳಗಿನ ಜಾವ 3 ಗಂಟೆಗೆ ಎದ್ದವರೆ ಜನಗಳು ಬರೋ ಹೊತ್ತಿಗೆ ಬರಬೇಕು.
6 ಗಂಟೆ ಒಳಗಡೆ ಮುಗಿಸ್ಕೊಂಡು.
6 ಗಂಟೆ ಒಳಗೆ ನಿಮ್ಗೆ ಏನೇ ಕೆಲಸ ಇದ್ದರೂ ಆಂಜನೇಯ ಸ್ವಾಮಿ ತೊಳೆದು ಅದಕ್ಕೇನು ಅಭಿಷೇಕ ಬೇಕು ಮಾಡಿ, ಡೈಲಿ ಅಭಿಷೇಕ ಪೂಜೆ ಮತ್ತು ನೈವೇದ್ಯ ಮಾಡಲೇಬೇಕಣ್ಣ.
ಹ್ಞೂ ಹ್ಞೂ
ಇಲ್ಲಾಂದರೆ ನಮ್ಮ ಬಾಡಿ ಸಣ್ಣ ಆಗುತ್ತೆ.
ಅವಕ್ಕೆ ಆಹಾರ ಕೊಡಬೇಕಲ್ಲಿ.
ಹಾಂ, ಸ್ವಾಮಿ ಕರೆದಾಗ ಅವರು ಬೇರೆ ಬೇರೆಯವ್ರು ಬರ್ತಾರೆ, ಅವರು ಕಡೆಯವರು, ಅವ್ರಿಗೆ ಊಟ ಕೊಡಲೇಬೇಕು, ಇಲ್ಲ ನಮ್ಮ ಬ್ಲಡ್ಡು ಹೀನತೆ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಮಾಡಿದಾಗ ಆಂಜನೇಯ ಸ್ವಾಮಿ ಲಾಸ್ಟಿಗೆ ಬರ್ತಾರೆ. ನನಗೆ ತೋರಿಸಿದ, ನನಗೆ ಕೊಟ್ಟಿರೋ ಪ್ರಕಾರ ದೀಕ್ಷೆ ಆಂಜನೇಯ ಸ್ವಾಮಿ ಬೇರೆ ಬೇರೆ ಥರ ಏನನ್ನೋ ಕೊಟ್ಟಿದ್ದಾರೆ ತಿನ್ನೋಕ್ಕೆ, ಅದನ್ನು ತೊಗೊಂಡಿದ್ದೀರಿ.
ಹ್ಞೂ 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 ಹ್ಞೂ
ಆದರೆ ಆಂಜನೇಯ ಸ್ವಾಮಿ ನನಗೆ ಇವಾಗಲೂ ಕಾಣಿಸಿಲ್ಲ, ಕೋತಿ ರೂಪದಲ್ಲೇ ದರ್ಶನ ಕೊಟ್ಟಿರೋದು.
ಹ್ಞೂ ಫೋಟೋ ರೂಪ, ಕೋತಿ ರೂಪದಲ್ಲ?
ಇಷ್ಟು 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 ಇಷ್ಟಿರ್ತಾರೆ ಅಷ್ಟೇ ನನಗೆ ದರ್ಶನ ಕೊಟ್ಟಿರೋದು.
ಹ್ಞೂ
ಇಷ್ಟಿರ್ತಾರೆ. ಬಂದರು, ನಾನು ಜಪ ಮಾಡ್ತಿದ್ದೆ, ಮಲ್ಕೊಂಡಿದ್ದೆ, ಬಂದರು ನೈಟಲ್ಲಿ ಕನಸಲ್ಲಿ ದರ್ಶನ ಕೊಟ್ಟಿದ್ದು. ಬಂದರು, ಏನೋ ಒಂದು ಹಿಂಗೆ ತೆಗೆದು ಕೊಟ್ಟರು ಅಷ್ಟೇ ನನ್ನ ಕೈಗೆ.
ಹ್ಞೂ
ಇದನ್ನು ಒಂದು ಕೋತಿ ಬಂದು ಏನಾದ್ರು ಕೊಟ್ಟೋಗುತ್ತಲ್ಲ, ಅದು ಸೇಮ್ ಅದೇ ಥರನೇ ಕೊಟ್ಟರು ಅಷ್ಟೇ.
ಹ್ಞೂ ಹ್ಞೂ
ಅಲ್ಲಿಗೆ ಸಿದ್ಧಿ ಆಯಿತು ಅಂತ ಅದನ್ನು ಆ ಮಂತ್ರ ನಾನು ಹೇಳ್ತೀನಿ, ಹಂಗೆ ನಮಗೆ ಎನರ್ಜಿ ಬಂದ್ಬಿಡ್ತದೆ.
ಹ್ಞೂ ಸೂಪರ್.
ಆದ್ದರಿಂದ ಆಂಜನೇಯ ಸ್ವಾಮಿ ಆಶೀರ್ವಾದದಿಂದ ಯಾವುದೇ ದುಷ್ಟಶಕ್ತಿ ಇದ್ರೂ ಓಡಿಸ್ಬೋದು.
ಹ್ಞೂ ಸೊ ಇವಿಷ್ಟು ನಿಮ್ಮ ಒಂದು ಗುರುಗಳು ವಿಚಾರ ಮತ್ತು ಈ mani ಕರೆ ಭೂತಾಳಕ್ಕೆ ಸಂಬಂಧಪಟ್ಟಂತೆ ನೀವು ಸಾಧನೆಗಳು ಮಾಡಿಕೊಂಡ್ರು.
mani ವಿಚಾರ. ಹಾಂ, ಇನ್ನು ನಾವು ಗ್ರಾಮ ಬಂಧನನೂ ಮಾಡ್ತೀವಿ. ಅದರಲ್ಲಿ ಇದೆ, ನಮ್ಮ ಆಂಜನೇಯ ಸ್ವಾಮಿ ಹೇಳ್ಕೊಟ್ಟಿದ್ದಾರೆ. ಗ್ರಾಮ ಬಂಧನ ಅಂದರೆ ಅದು ಈ ಎಲ್ಲ ಊರಲ್ಲೂ ಹಳೇದು ದೇವಸ್ಥಾನದಲ್ಲಿ ಕಂಬಗಳಿರುತ್ತೆ ನೋಡಿದ್ದೀರಾ?
ಹ್ಞೂ ಯಾವ ಥರ? ಹ್ಞೂ ಹ್ಞೂ ಧ್ವಜಸ್ತಂಭ, ದೀಪಸ್ತಂಭ, ದೀಪದ್ದು ಇಲ್ಲ ಧ್ವಜಸ್ತಂಭ ಅಂತ ಕರೆಯೋದು.
ಆಂಜನೇಯ ಸ್ವಾಮಿ ಮುಂದೆ ಒಂದು ದೀಪಸ್ತಂಭ ಅಂತ ಇರುತ್ತೆ. ಅಲ್ಲಿ ಆಂಜನೇಯ ಸ್ವಾಮಿದು ಒಂದು ವಿಗ್ರಹ ಕೆತ್ತಿರ್ತಾರೆ. ಆ ಕಡೆ ಈ ಕಡೆ ಶಂಕರ ಚಕ್ರ ಕೆತ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಂಜನೇಯ ಸ್ವಾಮಿ ತೋರಿಸಿರೋ ಪ್ರಕಾರ ಎಲ್ಲಿ ಹಳೆ ಊರುಗಳಲ್ಲಿ ಅವಾಗ ಮಾಡ್ತಿದ್ರು, ಇವಾಗ ಯಾರೂ ಮಾಡ್ತಾಯಿಲ್ಲ. ಅದಕ್ಕೆ ನೆಗೆಟಿವ್ಗಳು ಊರೊಳಗೆ ನುಗ್ತವೆ, kshethra palaka ಇಲ್ಲ ಅಂದರೆ.
ಹ್ಞೂ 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 ಓಕೆ.
ಆಂಜನೇಯ ಸ್ವಾಮಿ ಹೇಳಿದ್ರು, ಇದನ್ನು ಇಲ್ಲೇನು ಮಾಡ್ತಾಯಿದ್ಯಾ ನೀನು, ಇದನ್ನು ಮಾಡೋದಲ್ಲ, ಅಲ್ಲೋಗಿ ಮೇಲ್ಗಡೆ ಮಾಡೋದು.
ಹ್ಞೂ
ಮೇಲ್ಗಡೆ ತೋರಿಸಿ ಏನು ಅಂತ ಗೊತ್ತಾಗ್ತಿಲ್ಲ.
ಹಾಂ, ಮೇಲೆ.
ಆವಾಗ ಅಲ್ಲೊಂದು ಜ್ಯೋತಿ ಉರಿತಿತ್ತು ಮೇಲೆ. ಆವಾಗ ಹೇಳಿದ್ರು, ಇಲ್ಲಿ ಪೂಜೆ ಮಾಡಿಬಿಟ್ಟು ಅಲ್ಲಿ ಜ್ಯೋತಿ ಹಚ್ಬೇಕು ಮೇಲ್ಗಡೆ ಕಂಬದಲ್ಲಿ ಅಂತ.
ಹಾಂ, ಹೆಂಗೆ ಹತ್ತೋಗೋದು?
ಆ ಬೆಳಕು ಎಲ್ಲಿವರೆಗೂ ಹೊಡಿತದೆ ಅಲ್ಲಿವರೆಗೂ ನೆಗೆಟಿವ್ಗಳದ್ದು ಆಟ ನಡೆಯಲ್ಲ.
ಹ್ಞೂ ಹ್ಞೂ ಅಲ್ಲ, ಹತ್ತಬೇಕಲ್ಲ ಮರದ ಕಂಬಕ್ಕೆ.
ಅದು ಏಣಿ ಹಾಕೊಂಡು ಹತ್ತಿದ್ರಣ್ಣ ಅವಾಗ.
ಹಾಂ,
ಇವಾಗ ನೀವು ಬೇರೆ ಊರುಗಳೆಲ್ಲ ನೋಡಿರ್ಬೋದು, ಒಂದು ಇದ್ರ ಥರ ಮಾಡಿ ಒಂದು ಏನು ಒಂದು ಕಟ್ಟೆ ಥರ ಮಾಡಿಬಿಟ್ಟು ಅದ್ರ ಮೇಲೆ ಕಂಬ ನಿಲ್ಸಿರೋರು.
ಹೌದು
ಇವಾಗ್ಲೂ ಧ್ವಜ ಕಂಬ ಥರ ಇರ್ತವೆ ಅವು.
ಹೌದು, garuda gamba.
ಒಂದೆಷ್ಟು garuda gamba ಬೇರೆ, ಈ ಆಂಜನೇಯ ಸ್ವಾಮಿ ಕಂಬನೇ ಬೇರೆ.
ಹ್ಞೂ ಹ್ಞೂ ದೀಪದ ಕಂಬ ಇದು.
ದೀಪದ ಕಂಬ ಗಂಟೆಗಳು ಇರ್ತವೆ ಸುತ್ತ, ನಾಲ್ಕು ಮೂಲೆಗೂ 4 ಗಂಟೆ.
ಹ್ಞೂ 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 ಹ್ಞೂ
ಆಂಜನೇಯ ಸ್ವಾಮಿ ತೋರಿಸಿದ್ ನೋಡಿ, ಇವಾಗ ಯಾರೂ ಮಾಡ್ತಾಯಿಲ್ಲ ಈ ಥರ. ಈ ಥರ ಮಾಡಿದರೆ ಯಾವುದೋ ಊರುಗಳಿಗೆ ದರಿದ್ರ ಬರಲ್ಲ, ಯಾವುದೇ ಥರ ಕೆಟ್ಟದಾಗಲ್ಲ ಅಂತ ಕನಸಲ್ಲಿ ತೋರಿಸಿದ್ದು ನಮಗೆ.
ಹ್ಞೂ ಹ್ಞೂ
ಅದು ಎಲ್ಲಿ ಗಂಟ ಬೆಳಕು ನಾವು ನೋಡ್ತೀವಿ ಅಲ್ಲಿ ಗಂಟನೂ ಪಾಸಿಟಿವ್ ಆಗಿ ತುಂಬಿರ್ತದೆ ಊರು.
ಸೊ ಸುಮಾರು ಜನ. ಹ್ಞೂ
ಆ ಸ್ವಾಮಿ ದೃಷ್ಟಿ ಇದ್ದಂಗೆ ಅಲ್ಲಿ ಗಂಟ.
ಹ್ಞೂ ಸೊ ಅದು ಆಂಜನೇಯ ಸ್ವಾಮಿಗಳದ್ದೇ ಒಂದು ಶಕ್ತಿ ಅಲ್ಲಿರ್ತದೆ.
ಆಂಜನೇಯ ಸ್ವಾಮಿದು ಎಲ್ಲ ಊರಲ್ಲೂ ಇದೆ, ಇವಾಗಲೂ ಇದೆ.
ಹ್ಞೂ
ಅದನ್ನು ದೇವಸ್ಥಾನಗಳು ಮಾಡಿದ್ದಾರೆ ಹೊಸ ಜನ, ಅಲ್ಲಲ್ಲೇ ಪಾಳು ಬಿಟ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಸಾಧನೆ ಮಾಡಿರೋ ಜಾಗದಲ್ಲೂ ಇದೆ, ಅಲ್ಲೇ ನಾನು ಕುತ್ಕೊಂಡು ಸಾಧನೆ ಮಾಡಿದ್ದೆ ಆಂಜನೇಯ ಸ್ವಾಮಿದು.
ಹ್ಞೂ ಸೂಪರ್, ಒಳ್ಳೆ ವಿಚಾರ ಹೇಳಿದ್ದೀರಾ. ಸೊ ವೀಕ್ಷಕರೇ, ಇದೊಂದು ಯಾಕಂದ್ರೆ ನವೀನವರು ಹಳೆ ಪುರಾತನವಾದ ದೇವಸ್ಥಾನಗಳಲ್ಲಿ ಮುಂದಗಡೆ ಒಂದು ಮೇಲೆ ಒಂದು deepa ಇಡೋದಕ್ಕೆ ಒಂದು ಕಂಬ ರೆಗ್ಯುಲರ್ ಇರ್ತಾಯಿತ್ತು.
ಹಾಂ
ಬಟ್ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ದೇವಸ್ಥಾನಗಳಲ್ಲಿ ಆ ಥರದ್ದಿಲ್ಲ, ಮತ್ತು ಊರುಗಳಲ್ಲೂ ಸುಮಾರು ಊರುಗಳಲ್ಲಿ ಇಲ್ಲ ಆ ಥರದ್ದು. ಆ ಥರದ್ದು ಇರಬೇಕು ಅಂತ ಆಂಜನೇಯ ಸ್ವಾಮಿಗಳು ಗೈಡ್ ಮಾಡಿರೋದು. ಸೊ ಅವ್ರಿಗೆ ಧ್ಯಾನದಲ್ಲಿ ತಿಳಿಸಿರೋದಲ್ಲ.
ಹಾಂ, ಧ್ಯಾನದಲ್ಲಿ ಮತ್ತು ಕನ್ಸಲ್ಲಿ ದರ್ಶನ ಕೊಟ್ಟಿರೋದು ನಾವು ಸಾಧನೆ ಮಾಡ್ಬೇಕಾದ್ರೆ.
ಹಾಂ ಸೊ ಅದು ಒಳ್ಳೆಯ ವಿಚಾರನೇ.
ನಾವು ಬೆಳಗಿನ ಜಾವ ಕುತ್ಕೊಂಡಿದ್ರೆ ನಮಗೇನು ಗೊತ್ತಾಗೋದಿಲ್ಲ.
ಹ್ಞೂ
ಕುತ್ಕೊಂಡಾಗ ಆವಾಗ ತೋರಿಸ್ತಾ ಹೋಗ್ತಾ ಇರ್ತಾರೆ ಒಂದೊಂದೇ ಪಿಕ್ಚರು, ಹೇಳ್ತಾರೆ ಈ ಥರ ಮಾಡಬೇಕು ನೀವು ಅಂತ.
ಹ್ಞೂ ಹ್ಞೂ ಸೊ ಹ್ಞೂ
ಇವಾಗಲೂ ಮಾಡಿದ್ರೂ ಎನರ್ಜಿ ಇದೆ ಅಣ್ಣ ಅದರಲ್ಲಿ.
ಹ್ಞೂ
ಅವ್ರು ಏನು ಪೂಜೆ ಪುನಸ್ಕಾರ ಏನು ಮಾಡಬೇಡ, ಆ ಥರ ಕಂಬಗಳಿದ್ರೆ ಆಂಜನೇಯ ಸ್ವಾಮಿ ನೀಟಾಗಿ ಪೂಜೆ ಮಾಡಿಬಿಟ್ಟು ತುಪ್ಪದ deepa ನ ಮೇಲ್ಗಡೆ ದೊಡ್ಡದಾಗಿ ಅಂಟಿಸ್ಬಿಟ್ರೆ ಅದು ಎಲ್ಲಿವರೆಗೂ ಬೆಳಕಿರ್ತದೆ ಅಲ್ಲಿವರೆಗೂ ನೆಗೆಟಿವ್ಗಳು ಯಾವ ಒಂದೇ ಒಂದು ಕಾಯಿಲೆ ಬರಲ್ಲ ಒಂದು ಮನೆ ಒಂದು ಊರಿಗೆ.
ಸೂಪರ್, ಒಳ್ಳೆ ವಿಚಾರ ಇದು.
ಹ್ಞೂ,
ಇದನ್ನು ಫಾಲೋ ಮಾಡೋದ್ರಿಂದ ನಮ್ಮ ಧರ್ಮನೂ ಉಳಿತದೆ, ದೈವಕ್ಕೂ ಒಂದು ಖುಷಿ ಆಗ್ಬೋದು, ಇಲ್ಲ ದೈವನೂ ನಮಗೆ ರಕ್ಷಣೆ ಮಾಡೋಕ್ಕೆ ಒಂದು ದಾರಿ. ಸೊ ಇವೆಲ್ಲ ನವೀನ್ ಅವರ ಒಂದು ಅನುಭವಗಳು. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.